ಬಿಗ್ ಸ್ಕ್ರೀನ್ ಮೇಲೆ ಫ್ಯಾನ್ಸ್ಗಳ ಜೊತೆಗೆ, ಅದರಲ್ಲೂ 12 ಗಂಟೆ ಶೋ ನೋಡಿದ್ದೀರಾ. ಫ್ಯಾನ್ಸ್ ಜೊತೆಗೆ 12 ಗಂಟೆ ಶೋ ನೋಡಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೀವ್ ಹೇಳಿ, ನಿಮ್ಗೇನ್ ಅನ್ಸ್ತಂತ. ರಿಯಲಿ ನಾನು ಕೇಳ್ತಾ ಇದ್ರೆ ಏನ್ ಅನ್ಸ್ತು? ಚೆನ್ನಾಗಿತ್ತಾ?
ಎಲ್ಲ ರಿವ್ಯೂ ಕೊಡ್ತೀವಿ, ನೀವು ನೋಡ್ತೀರಾ? ಫಸ್ಟ್ ನೀವು ಹೇಳ್ಬಿಡಿ.
ನನಗೆ ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ.
ಎರಡು
ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ. ಫಸ್ಟ್ ಟೈಮ್ ನನ್ನ ಫಸ್ಟ್ ಮೂವಿ ನಿಮ್ಮೆಲ್ಲರ ಜೊತೆ ನೋಡಿದೀನಿ ಅಂತ ತುಂಬಾ ಖುಷಿ ಅನ್ಸ್ತಾ ಇದೆ. ಇವಾಗ ನಿಮ್ಮೆಲ್ಲರಿಗೆ ಗೊತ್ತಾಗಿದೆ ಸ್ಟೋರಿ ಏನು, ನನ್ನ ಕ್ಯಾರೆಕ್ಟರ್ ಏನು. ಅಫ್ಕೋರ್ಸ್ ಪಸಂದ್ ಆಗೈತೆ ಅಂತ ನಾನು ಹೇಳ್ಬೋದು ಕಾನ್ಫಿಡೆಂಟ್ ಆಗಿ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಹೀಗೆ ನನ್ನ ಜೊತೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಒಂದೊಳ್ಳೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ ನಿಮಗೆ ಮೊದಲನೇ ಸಿನಿಮಾದಲ್ಲೇ ಅಂತ ಹೇಳ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ ಹೇಳ್ತೀರಾ?
ನಾನು ಅದು ಆ ಒಂದು ಕೃತಜ್ಞತೆ ಜೊತೆ ಆ ಫೀಲಿಂಗ್ ಇದೆ, because rock line ಸರ್ಗೂ, ತರುಣ್ ಸರ್ಗೂ, ಅಫ್ಕೋರ್ಸ್ darshan ಸರ್ಗೂ ಅವ್ರು ನಂಗೆ ಅಷ್ಟೊಂದು ಸ್ಪೇಸ್ ಕೊಟ್ಟಿದ್ದಾರೆ ಪರ್ಫಾರ್ಮ್ ಮಾಡೋಕ್ಕೆ. ಆ ಮೂವಿಲಿ ಇಂಪಾರ್ಟೆನ್ಸ್ ಸಿಕ್ಕಿದೆ. ತರುಣ್ ಸರ್ಗೂ ನಾನು ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಅವ್ರು ನನಗೆ ಅಷ್ಟೊಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ ಕೊಟ್ಟಿದ್ದಾರೆ. So I'm just thankful.
Okay madam, ಇನ್ನು darshan ಅವ್ರನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೇಕಾದ್ರೆ, ವಿಜುವಲ್ಗಳು ಬೀಳ್ತಾ ಇರ್ಬೇಕಾದ್ರೆ, ಆಸ್ ಎ ಫ್ಯಾನ್ ಗರ್ಲ್ ನೀವು ಕೂಡ ಅವ್ರ ಫ್ಯಾನ್ ಅಂತ ತುಂಬಾ ಕಡೆ ಹೇಳ್ಕೊಂಡಿದ್ದೀರಾ.
ಹೌದು, ಅದೇ ನನಗೂ ನಾನು ನನ್ನ ಕಡೆ ನೋಡ್ತಾ ಇಲ್ಲ, ಅವ್ರ ಕಡೆನೇ ನೋಡ್ತಾ ಇದ್ದೀನಿ.
ಓಕೆ
ಸೊ ಅದೇ ನೋಡಿ, ಆ ಪಟಾಕಿ ಸೌಂಡ್ ಬರ್ತಾ ಇದೆ ಅಲ್ಲ, ನನಗೂ ಅದೊಳಗೆ ಪಟಾಕಿನೇ ಬರ್ತಾ ಇತ್ತು ಅವ್ರು ನೋಡ್ಮೇಲೆ.
ಓಕೆ,
ಏನು ಕೇಳಿಸಲ್ಲ.
ಏನಾದ್ರು ಕ್ವಶನ್ಸ್ ಇದೆಯಾ?
ಮೇಡಮ್, ಫಸ್ಟ್ ಟೈಮು ಒಬ್ಬ ಅಂದ್ರೆ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ 12:30 ಶೋ ಬಂದಿದ್ದು ಫಸ್ಟ್ ಟೈಮ್, ಅದು ಸೆಲೆಬ್ರಿಟೀಸ್ ಜೊತೆಗೆ. ಹೌದು, ಯಾರು ಈ ಟೈಮಲ್ಲಿ ಯಾವ ಶೋಗೂ ಇರ್ಲಿಲ್ಲ, ನೀವೇ ಹಾಕ್ತೀರಾ? ಸೊ ಯಾಕೆ ಆ ನಿರ್ಧಾರ ತಗೊಂಡ್ರಿ?
ಯಾಕೆ ಅಂತನಾ?
ಆ ನಿರ್ಧಾರ ಯಾಕೆ ತಗೊಂಡ್ರಿ ಅಂತ ಕೇಳ್ತೀಯ.
ನಾನು ಕಾಯ್ತಾ ಇದ್ದೆ ಮೂವಿ ನೋಡಕ್ಕೆ, ನಾನು ಇನ್ನೂ ನೋಡೇ ಇಲ್ಲ ಅಂತ. ಸೊ ತುಂಬಾನೇ ಅಭಿಮಾನಿಯಾಗಿ, ನನ್ನ ಮೊದಲನೇ ಸಿನಿಮಾ ಆಗಿ ನಾನು ಕಾಯ್ತಾ ಇದ್ದೆ ನೋಡಕ್ಕೆ. ಅದು ನನಗೆ ಹಾಗೆ ಆಗಿಲ್ಲ ವೇಟ್ ಮಾಡಕ್ಕೆ.
ಓಕೆ, ನೀವು ನಿಮ್ಮ ಬ್ರದರ್ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಬ್ರದರ್ ನೀವು ನಿಮ್ಮ ಬ್ರದರ್ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಬ್ರದರ್ ಏನು ಹೇಳಿದ್ರು?
ಅವನು ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾನೆ.
Okay,
ನಾಳೆ ಸಿಗೋಣ, ನಾನು ಬರ್ತೀನಿ ಅನುಪಮ. I think ಏನು ಕೇಳಿಸಲ್ಲ ಅಲ್ಲ ಇಲ್ಲಿ.
fine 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 ಇದೆಯಾ? Fine fine.